ನಮಸ್ಕಾರ, ನನ್ನ ಹೆಸರು ಮಹಾಂತೇಶ್ ಕೊಟ್ರಯ್ಯಸ್ವಾಮಿ ಹಿರೇಮಠ ಅಂತ. ನಾಟಕ ಕಂಪನಿಗಳಲ್ಲಿ ನನ್ನ ಕರೆಯೋದು ಮಹಾಂತೇಶ್ ಬ್ಯಾಡಗಿ ಅಂತ. ನಾನು ಸುಮಾರು 4 ವರ್ಷಗಳ ಕಾಲದಿಂದ ಶ್ರೀ ಗುರು ಖಾಸ್ಗತೇಶ್ವರ ನಾಟ್ಯ ಸಂಘ ತಾಳಿಕೋಟಿ, ಅಂದರೆ ರಾಜು ತಾಳಿಕೋಟಿಯವರ ಕಂಪನಿಯಲ್ಲಿ ಹಾಸ್ಯ ಪಾತ್ರ ಹಾಗೂ ಆಲ್ರೌಂಡ್ ಕಲಾವಿದನಾಗಿ ಪಾತ್ರ ನಿರ್ವಹಿಸುತ್ತಿದ್ದೆ. ಅವರ ಕಂಪನಿಯಲ್ಲಿ 4 ವರ್ಷಗಳ ಕಾಲ ಇದ್ದದ್ದು ನನಗೆ ತುಂಬ ಸಂತೋಷವಾಗಿದೆ. ಯಾಕೆಂದರೆ ಅಂಥ ಮಾಲೀಕರು ನಮಗೆ ಸಿಗೋದಿಲ್ಲ. ಅವ್ರಿಗೆ ನಾನು ಮಾಲೀಕರಂತ ಕರಿತಿದ್ದಿಲ್ಲ, ರಾಜು ಮಾಮಾರ ಅಂತ ಕರಿತಿದ್ದೆ. ಅವರು ನಾನು ಫಸ್ಟ್ ಟೈಮ್ ನೋಡಿದಾಗ ಬನಶಂಕರಿ ಜಾತ್ರೆಯಲ್ಲಿ ಮಾನವಂತರ ಮನೆತನ ನಾಟಕ ನೋಡೋಕಂತ ಹೋಗಿದ್ವಿ ನಾವು. ಮಂಡಲಗಿರಿ ಶ್ರೀ ಗುರು ತೋಂಟದಾರ್ಯ ನಾಟ್ಯ ಸಂಘ ಮಂಡಲಗಿರಿ ಕಂಪ್ನಿಯಲ್ಲಿ ಹಾಸ್ಯ ಪಾತ್ರ ಮಾಡ್ತಾಯಿದ್ದೆ. ಹೊತ್ತು ನೋಡಿ ಹೊರತಾಕು ನಾಟಕದಲ್ಲಿ ಚಿಯಾ ಅನ್ನೋ ಹಾಸ್ಯ ಪಾತ್ರದಲ್ಲಿ ಪಾತ್ರ ಮಾಡ್ತಿದ್ದೆ. ಆಗ ಒಂದು ದಿವಸ ನಮ್ಮ ನಾಟಕ ಇನ್ನೂ ಚಾಲು ಆಗೋದು ಲೇಟ್ ಇತ್ತು. ಅಂದರೆ ತೇರಿನ ಮಾರನೇ ದಿವಸ, ತೇರು ನಾಳೆ ಅಂದರೆ ಇವತ್ತಿನಂಗೆ ನಾಟಕ ಚಾಲು ಇತ್ತು. ಅವರು 2 ದಿವಸ ಮುಂಚಿತವಾಗಿ ಚಾಲು ಮಾಡಿದರು ನಾಟಕ ಮಾನವಂತರ ಮನೆತನ. ಆವಾಗ ನಮ್ದು ಇನ್ನೂ ಸ್ಟೇಜ್ ಸ್ವಲ್ಪ ರೆಡಿಯಾಗಿದ್ದಿಲ್ಲ. ಹೀಗಾಗಿ ಅವ್ರ ನಾಟಕ ನೋಡೋಕೆ ಹೋಗಿದ್ವಿ. ಆವಾಗ ನಾನು ಅವ್ರು ಮಾತಾಡಿಸಿದೆ, ಭೇಟಿಯಾದೆ. ಯಾರಪ್ಪ ನೀನು ಅಂತ ಕೇಳಿದರು. ಹಿಂಗಿಂಗೆ ರೀ, ನಾನು ಬ್ಯಾಡಗಿ ಕೊಟ್ರಯ್ಯ ಸ್ವಾಮಿಯವ್ರ ಮಗ ರೀ ಅಂದೆ. ಆವಾಗ ಅವರು, ಹೌದಾ, ನೀವು ನಮ್ಮ ಸಂಗಪ್ಪನವ್ರ ತಮ್ಮನಪ್ಪ? ಹ್ಞೂ ರೀ ಅಂತ. ಅಯ್ಯೋ, ನಮ್ಮ ಅಳಿಯ ಆಗ್ಬೇಕಲ್ಲೋ ನೀನು ಅಂತಂದರು. ಹೌದ್ರಿ ಮಾವಾರ ಅಂತಂದು. ಆವಾಗಿಂದ ನಾವು ಮಾವಾರ ಮಾವಾರ ಅಂತ ಕರಿತಾ ಇದ್ವಿ. ಮೇಲಾಗಿ ಆಗ ಮಂಡಲಗಿರಿ ಕಂಪ್ನಿ ಬಿಟ್ಟ ಮೇಲೆ ಅವ್ರ ಕಂಪ್ನಿ ನನಗೆ ಕರ್ಕೊಂಡ್ರು ಗುಲ್ಬರ್ಗ ಕ್ಯಾಂಪ್ನಲ್ಲಿ. ಗುಲ್ಬರ್ಗ ಕ್ಯಾಂಪಿಗೆ ಕರ್ಕೊಂಡು ಹೋದರು. ಕರ್ಕೊಂಡೋಗಿ ಅಡ್ವಾನ್ಸ್ ಕೊಟ್ಟರು, 10,000 ರೂಪಾಯಿ ಅಡ್ವಾನ್ಸ್ ಕೊಟ್ಟು, ಬಾರಪ್ಪ ನಮ್ಮ ಕಂಪ್ನಿಗೆ ಅಂತಂದರು. ಅವ್ರ ಮಗ ಬಶೀರ, ಆಮೇಲೆ ದಾವಲ್ ಇದ್ದಿಲ್ಲ ಅವಾಗಿನ್ನೂ. ದಾವಲ್ಲು ಬೇರೆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದ, ಅಂದರೆ ಬೇರೆ ಕಂಪ್ನಿಯಲ್ಲಿ ಪಾತ್ರ ಮಾಡ್ತಿದ್ದ. ಅದಾದಮೇಲೆ ಅವರೇನಂದರು, ನೋಡಪ್ಪ, ನಾನು ಶೂಟಿಂಗ್ ಗೀಟಿಂಗ್ ಹೋದಾಗ ನನ್ನ ಪಾತ್ರ ನೀನೇ ಮಾಡಬೇಕಾಗತ್ತೆ, ಮೇನ್ ಕಾಮಿಡಿ ರೋಲ್ ನೀನೇ ಮಾಡಬೇಕಾಗತ್ತೆ ಅಂತಂದರು. ಆಯ್ತು ರೀ ಮಾವಾರ, ನೀವು ಹೆಂಗೆ ಹೇಳ್ತೀರಿ ಹಂಗೆ ಕೇಳ್ತೀನಿ ರೀ ಅಂತಂದೆ. ನನಗೊಂದು ಸ್ವಲ್ಪ ಟೈಮ್ ಕೊಡಿರಿ, ಅಂದರೆ ಒಂದು ತಿಂಗಳು ಅವರಿಗೆ ನೋಟಿಸ್ ಕೊಟ್ಟು ಬರಬೇಕಲ್ಲ. ಯಾವುದೇ ಕಂಪ್ನಿ ನಾವು ಬಿಡಬೇಕಾದರೂ ಈಗ ನಾವು ಒಂದು ತಿಂಗಳು ನೋಟಿಸ್ ಕೊಡಬೇಕಾಗುತ್ತೆ.
ಅಂದರೆ ಅವರು ನಮ್ಮ ಜಾಗಕ್ಕೆ ಮತ್ತೊಬ್ರು ಯಾರಾದ್ರು ಬುಕ್ ಮಾಡ್ಕೊತಾರೆ, ಮತ್ತು ಯಾರು ಕರ್ಸ್ಕೊತಾರೆ ಅನ್ನೋ ಕಾರಣಕ್ಕಾಗಿ ಒಂದು ತಿಂಗಳು ನೋಟಿಸ್ ಕೊಡಬೇಕಾಗತ್ತೆ. ಅಕಸ್ಮಾತ್ ನಾವೇನಾದರೂ ಅಡ್ವಾನ್ಸ್ ಕೊಡದಿತ್ತಪ್ಪ ಅಂದರೆ ಅದನ್ನ ಮುರಿತಾ ಮುರಿತಾ ಹೋಗಬೇಕಾಗತ್ತೆ. ಅಕಸ್ಮಾತ್ ಅವ್ರು ನಮಗೆ ಕೊಡಬೇಕಾಗಿದ್ದರೆ ಅದನ್ನು ಇಂಥ ಟೈಮಿಗೆ ಕೊಡ್ತೀವಿ ಅಂತ ಅವ್ರು ಹೇಳ್ತಾರೆ, ಮಾಲೀಕರು ಹೇಳ್ತಾರೆ. ಹೀಗಾಗಿ ಒಂದು ತಿಂಗಳು ಟೈಮ್ ಕೊಡಿರಿ ಅಂತಂದೆ. ಆಯ್ತಪ್ಪ ಟೈಮ್ ತಗೋರಿ ಅಂತಂದು ನನಗೆ ಅಡ್ವಾನ್ಸ್ ಕೊಟ್ಟರು. ಆಮೇಲೆ ನಾನು ಹೋಗಿ ಮಾಲೀಕರಿಗೆ, ತೋಂಟದ ನಾಟ್ಯ ಸಂಘ ಮಂಡಲಗಿರಿ ಕಂಪ್ನಿ ಮಾಲೀಕರಿಗೆ ಹೇಳಿದೆ, ನನಗೆ ಇಲ್ಲಿ ದುಡಿಯೋಕೆ ಆಗ್ತಾಯಿಲ್ಲ ರೀ, ನಾನು ಬೇರೆ ಕಂಪ್ನಿಗೆ ಹೋಗ್ತೀನಿ ಅಂದೆ. ಆಯ್ತಪ್ಪ ಅಂತ ಒಂದು ತಿಂಗಳು ನೋಟಿಸ್ ಕೊಟ್ಟೆ. ಬನಶಂಕರಿ ಜಾತ್ರೆ ಅಂತ ಆ ಕಂಪ್ನಿಗೆ ಹೋದೆ. ಮಾರನೇ ವರ್ಷ ಬನಶಂಕರಿ ಜಾತ್ರೆಯಲ್ಲೇ ನೋಟಿಸ್ ಕೊಟ್ಟೆ. ಮತ್ತು ಮಾರನೇ ವರ್ಷ ಬನಶಂಕರಿ ಜಾತ್ರೆಯಿಂದ ಆ ಕಂಪ್ನಿಗೆ ಶಿಫ್ಟ್ ಆದೆ. ನಮ್ಮ ಹೆಣ್ಮಕ್ಳು ಚಾದ ಅಂಗಡಿ, ಬೀಡಿ ಅಂಗಡಿ ಅದು ಮಾಡ್ತಿದ್ರು. ಆಮೇಲೆ ಕಂಪ್ನಿಯಲ್ಲಿ ಬೋರ್ಡಿಂಗ್ ಅಡುಗೆ ಕೆಲಸ, ಎಲ್ಲರಿಗೂ ಅಡುಗೆ ಕೆಲಸ, ಅಡುಗೆ ಮಾಡಿ ಮಾಡಿ ಹಾಕೋದು, ಅಡುಗೆ ಮಾಡಿ ಹಾಕೋದು. ಆಮೇಲೆ ಸಾಯಂಕಾಲ 6 ಗಂಟೆಯಿಂದ ಹೋಟ್ಲ್ ಚಾಲು ಮಾಡೋದು. ಹೀಗೆ ನಾನು ಪಾತ್ರ ಮಾಡ್ತಾಯಿದ್ದೆ. ಆಲ್ಮೋಸ್ಟ್ ಅವರು ಕಂಪ್ನಿಯಲ್ಲಿ 90% ಅಂದರೆ 90% ಅವ್ರ ಕಂಪ್ನಿಯಲ್ಲಿ ಬರೇ ಕಾಮಿಡಿ ಪಾತ್ರ. ನಾನು ಲಕ್ಕುಂಡಿ ಕುಮಾರ ಅಂಥೇಳಿ ಅವರಿದ್ದರು. ಅವರು ನನ್ನ ಜೊತೆ, ಅವರು ನಾವು ಇಬ್ಬರು ಕಾಮಿಡಿ ಪಾತ್ರ. ಆಮೇಲೆ ಅವರು ಮಾನವಂತರ ಮನೆತನ ಆ ನಾಟಕದಲ್ಲಿ ಪ್ರಹ್ಲಾದನ ಪಾತ್ರ ಮಾಡಿದೆ. ಅವ್ರ ಮಾಲೀಕರು ಮಾಡೋ ಪಾತ್ರನೇ ಮಾಡಿದೆ, ರಾಜು ಮಾಮಾರು ಮಾಡೋ ಪಾತ್ರನೇ ಮಾಡಿದೆ. ಅದಾದಮೇಲೆ ಪಣತೊಟ್ಟ ಪತಿವ್ರತೆ ನಾಟಕದಲ್ಲಿ ಅವರು ನಾವು ಕೂಡಿ ಮೂರು ಜನ, ಲಕ್ಕುಂಡಿ ಕುಮಾರ್ ಅವರು, ಆಮೇಲೆ ರಾಜು ಮಾಮಾರು ತಂದೆ ಪಾತ್ರ, ಆಮೇಲೆ ಸವಿತಾ ಸಿಂಧನೂರು ಅಂತೇಳಿ ಅವ್ರು ತೀರ್ಕೊಂಡ್ರು ಅವರು, ಆಮೇಲೆ ರಾಜು ಮಾಮಾರು, ನಾನು, ನಾಲ್ಕು ಜನ ಕಾಂಬಿನೇಷನ್ ಪಣತೊಟ್ಟ ಪತಿವ್ರತೆ ನಾಟಕದಲ್ಲಿ. ಅದರಲ್ಲಿ ಸಂಗೀತಗಾರನ ಪಾತ್ರ ಮಾಡಿದೆ. ಆಮೇಲೆ ಸುಮಾರು ನೀನು ಸಾಹುಕಾರನಾಗು, ಸುಮಾರು ಒಂದು 35-40 ನಾಟಕ. ಅಂದರೆ ಹೆಸರು ಅಷ್ಟುದ್ದ ಹೇಳ್ತಾ ಹೋದರೆ ಟೈಮ್ ಸಾಲಲ್ಲ, ಅದಕ್ಕೋಸ್ಕರ ಸುಮಾರು ಒಂದು 40 ನಾಟಕದಲ್ಲಿ ಅವ್ರ ಪಾತ್ರ ಮಾಡಿದ್ದೀನಿ. ಅವ್ರ ಜೊತೆ ಅವ್ರು ಮಾಡೋ ಪಾತ್ರನೇ ಮಾಡಿದ್ದೀನಿ. ಆಮೇಲೆ ಬೀದರ್ ಕ್ಯಾಂಪ್ ಮಾಡಿದರು. ಬೀದರ್ ಕ್ಯಾಂಪ್ ಮಾಡಿದ ಮೇಲೆ ಸ್ವಲ್ಪ ನನಗೆ ಮನೆ ಕಟ್ಸೋದೊಂದು ಪ್ರಾಬ್ಲಮ್ ಇತ್ತಲ್ಲ, ಹೀಗಾಗಿ ಇಲ್ಲಿ ಯಾರೂ ಇರ್ತಿದ್ದಿಲ್ಲಲ್ಲ ಮನೆಯಲ್ಲಿ. ಹೀಗಾಗಿ ನಾನು ಅಲ್ಲಿ ಹೋಗ್ತೀನಿ ರೀ ಅಣ್ಣ ಮಾಮಾರ, ಯಾಕಂದ್ರೆ ನಂಗೆ ಟೈಮ್ ಇಲ್ಲ, ಆದಷ್ಟು ಬೇಗ ಮನೆ ಕಟ್ಸ್ಬೇಕಂತ ವಿಚಾರ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ನನಗೆ ಸ್ವಲ್ಪ ಬಿಡುವು ಕೊಡಿರಿ ನನಗೆ ಅಂತಂದೆ. ಆಯ್ತಪ್ಪ, ಯಾರು ಬೇಡ ಅಂದರೆ, ಮುಗಿಸಿ ಮನೆ ಎಲ್ಲ ಮುಗಿಸಿ ಓಪ್ನಿಂಗ್ ಆದಮೇಲೆ ಬೇಕಾದ್ರೆ ಬಾ ಮತ್ತೆ ಹೊಳ್ಳಿ, ನಿನಗೋಸ್ಕರ ನನ್ನ ಸೀಟ್ ಖಾಲಿನೇ ಇರ್ತೈತಿ ಅಂದಿದ್ದರು.
ಅದಾದಮೇಲೆ ಮತ್ತೆ ಮೈಲಾರ ಜಾತ್ರೆಯಲ್ಲಿ ಭೇಟಿಯಾದರು. ಆವಾಗ ಸ್ವಲ್ಪ ನರ್ವಸ್ ಆಗಿದ್ರು ಸ್ವಲ್ಪ ಅವರು. ಅಂದರೆ ಈಗ ಒಂದು 4 ವರ್ಷದ ಹಿಂದೆ 2021ರಲ್ಲಿ ನರ್ವಸ್ ಆಗಿದ್ದರು. ಸ್ವಲ್ಪ ತ್ರಾಸಾಗಿತ್ತು ಅವರಿಗೆ. ಆಗ ತಾನೇ ದವಾಖಾನೆಯಿಂದ ಬಂದಿರೋ ಕಾಣ್ತೈತ್ರಿ. ಇಲ್ಲಪ್ಪ, ನನಗೆ ಸ್ವಲ್ಪ ತ್ರಾಸೈತಿ, ಅದಕ್ಕೋಸ್ಕರ ಇವತ್ತು ಪಾರ್ಟ್ ಮಾಡಪ್ಪ ಅಂತಂದರು. ಆಯ್ತು ರೀ ಮಾವರ ಅಂತ ಒಂದು 2 ದಿವಸ ಪಾತ್ರ ಮಾಡಿದೆ. ಆಮೇಲೆ ಅವ್ರು ರಿಕವರ್ ಆದರು, ಆರಾಮಾದರು. ಇಲ್ಲಪ್ಪ, ಮತ್ತೆ ನಿನ್ನ ಕೆಲಸ ಐತೆ, ನೀವು ಹೋಗು, ನಾನು ಮತ್ತೆ ಮಾಡ್ತೀನಿ, ನಿಂಗೆ ಫೋನ್ ಮಾಡ್ತೀನಿ, ಮತ್ತೆ ಬರುವಂತೆಪ್ಪ ಅಂತ. ಆಯ್ತು ರೀ ಮಾವರ ಅಂತಂದೆ. ಅದಾದಮೇಲೆ ಮೊನ್ನೆ ಅಜ್ಜವ್ರ ಪುಣ್ಯತಿಥಿಯಲ್ಲಿ ಭೇಟಿಯಾಗಿದ್ದರು. ಪುಟ್ಟರಾಜ ಅಜ್ಜರ ಪುಣ್ಯತಿಥಿಯಲ್ಲಿ ಭೇಟಿಯಾಗಿದ್ದರು. ಆವಾಗ ಒಂದು ಸ್ವಲ್ಪ ಮಾತಾಡಿದ್ವಿ. ಅದಾದಮೇಲೆ ಮೊನ್ನೆ ತಾನೇ ನಾವು ಇದೇ ತಿಂಗಳ 10ನೇ ತಾರೀಕಿಗೆ ಊರಿಗೆ ಬಂದ್ವಿ. ಬಂದಾಗ 13 ತಾರೀಕು ಸಾಯಂಕಾಲ ನಾನು ಸಣ್ಣ ಪ್ರೇಮಕ್ಕರಿಗೆ ಫೋನ್ ಹಚ್ಚಿದೆ. ಎಲ್ಲಿದ್ದೀರಿ ಅಕ್ಕಾರ ಅಂತಂದೆ. ನಾನು ಮಣಿಪಾಲ್ ಆಸ್ಪತ್ರೆ ಇದ್ದೀನಪ್ಪ ಅಂತಂದರು. ಯಾಕಕ್ಕ ಅಂತಂದೆ. ಇಲ್ಲ, ನಿಮ್ಮ ಮಾವನವರು ಹೋದ್ರಪ್ಪ ನಮ್ಮನ್ನು ಬಿಟ್ಟು ಅಂದರು. ಅವ್ರು ಹೋಗಿದ್ದು ನಮಗೆ ತುಂಬ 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 ತೊಂದರೆ ಆಗ್ಬಿಡ್ತು. ಹೀಗಾಗಿ ಮಾರನೇ ದಿನ 14ನೇ ತಾರೀಕಿಗೆ ಬರ್ತೀವಪ್ಪ, 1-1:30 ಸುಮಾರು ಬರ್ತೀವಿ. ರಂಗಾಯಣ ಇದು ಧಾರವಾಡಕ್ಕೆ ಹೋಗಿ ರಂಗಾಯಣದ ಅಧ್ಯಕ್ಷರಿದ್ರಲ್ಲ, ಅಲ್ಲಿ ಒಂದು ಸ್ವಲ್ಪ ಅಲ್ಲಿ ಬನ್ನಿ ಅನ್ನಕತ್ತಾರ, ಅಲ್ಲೂ ಸ್ವಲ್ಪ ಸಂಸಾರ ಮಾಡ್ತೀವಿ, ಅಲ್ಲೆಲ್ಲ ದರ್ಶನ ಭಾಗ್ಯ ಸಿಗಲಿ ಅಂತೇಳಿ ಅಲ್ಲಿ ಕರ್ಕೊಂಡು ಹೋದರು. ಅಲ್ಲಿಂದ 1:30ಗೆ ಇಲ್ಲಿ ಚಿಕ್ಕ ಸಿಂದಗಿಗೆ ಬಂತು ಅವ್ರ ಪಾರ್ಥಿವ ಶರೀರ. 1:30ಗೆ ಬಂತು. ಎಲ್ಲ ನೋಡಿದ್ವಿ, ಮಾತಾಡ್ಸಿ ಅಕ್ಕರನ್ನೆಲ್ಲ ಮಾತಾಡಿಸಿದ್ವಿ. ಆ ಬಶೀರಾತು, ದಾವಲಾತು, ನನಗೆ ಮಾಮ ಮಾಮ ಅನ್ನೋರು. ಮಾಮಾರ ಹಿಂಗೆ ಮಾಡೋಣ ಮಾಮ, ಪಾತ್ರ ಹಿಂಗೆ ಮಾಡೋಣ ಮಾಮ, ಈ ಟೈಪ್ ಮಾಡೋಣ ಮಾಮ ಅಂತ ಎಲ್ಲ ರೀತಿಯಿಂದ ಆಯ್ತಪ್ಪ ಹಂಗೆ ಮಾಡೋಣಪ್ಪ ಅಂತ. ಅಂಥ ಮಾಲೀಕರು ಸಿಗಬೇಕಾದ್ರೆ ಇನ್ನು ಸಿಗಲ್ಲ, ಅಂಥ ಮಾಲೀಕರು ನಮಗೆ ಸಿಗಲ್ಲ. ನಮಗೆ ಏನೂ ಕುಂದು ಕೊರತೆ ಇಲ್ದೇ ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದ್ರು. ಒಂಥರ ಮಕ್ಕಳು ಏನೇ ತಪ್ಪು ಮಾಡಿದ್ರು ಬೈತಿದ್ರು, ಬೈದು ಬುದ್ಧಿ ಹೇಳ್ತಿದ್ರು. ಹಿಂಗಲ್ರು, ಹಿಂಗೆ ಮಾಡಿರ್ಲಿ, ಈ ಟೈಪ್ ಮಾಡಿರಿ ಅಂದರೆ ನಿಮಗೆಲ್ಲ ಬರೋಬ್ಬರಿ ಆಗುತ್ತೆ. ನಾಲ್ಕು ಜನ ನಿಮ್ಮನ್ನು ನೋಡಕ್ಕೆ ಬರ್ತಾರೆ, ನಗಸಕ್ಕೆ ಬರ್ತಾರೆ, ಅವ್ರು ನಗಕ್ಕೆ ಬರ್ತಾರೆ, ನೀವು ನಗಸ್ಬೇಕು, ಅದು ಶ್ರದ್ಧೆಯಿಂದ ಮಾಡಿರಿ ಅಂದರು. ಆಯ್ತು ರೀ ಮಾವರ, ಏನೋ ತಪ್ಪು ತಡೆ ಆಗಿದ್ರೆ ಕ್ಷಮ ಮಾಡಿರಿ ಹಿಂಗೆ ಹೇಳ್ತಿದ್ದೆ ನಾನು. ಅನಿವಾರ್ಯ ಕಾರಣದಿಂದ ಮತ್ತೆ ಮನೆ ಕಟ್ಸೋ ಸಲುವಾಗಿ ನಾ ಈ ಕಡೆ ಬರಬೇಕಾಯ್ತು. ಬಂದಾದಮೇಲೆ ನಂತರ 14ನೇ ತಾರೀಕು, 14/10/2025 ಸಾಯಂಕಾಲ 7:30ಗೆ, 7:30 8 ಗಂಟೆಗೇನೋ ಅಂತ್ಯ ಸಂಸ್ಕಾರ ಆಯಿತು. ಅಂತ್ಯ ಸಂಸ್ಕಾರ ಆಯಿತು. ನಾವು ಅಲ್ಲೇ ಎಲ್ಲ ಇದ್ವಿ, ಎಲ್ಲರೂ ಇದ್ವಿ. ಎಲ್ಲ ಕಲಾ ಬಳಗದವರು ಎಲ್ಲರೂ ಬಂದಿದ್ದರು. ಉಮಾಶ್ರೀ ಅಕ್ಕಾರು ಬಂದಿದ್ದರು, ಭಾಳ ಜನ ಬಂದಿದ್ದರು. ಹೀಗಾಗಿ ಅವರ ಆತ್ಮಕ್ಕೆ ದೇವರು ಚಿರಶಾಂತಿ ನೀಡಲಿ ಅಂತ ಕೇಳ್ಕೊತೀನಿ. ಮೇಲಾಗಿ ಅವರ ಕುಟುಂಬ ವರ್ಗದವರಿಗೆ ಆ ದೇವರು ಆ ದುಃಖವನ್ನು ಸಹಿಸುವ ಶಕ್ತಿ ನೀಡಲಿ ಅಂತ ಕೇಳ್ಕೊತೀನಿ. ಇಂತಿ ನಿಮ್ಮ ಪ್ರೀತಿಯ ಮಹಾಂತೇಶ್ ಕೊಟ್ರಯ್ಯಸ್ವಾಮಿ ಹಿರೇಮಠ್ ಅಲಿಯಾಸ್ ಮಹಾಂತೇಶ್ ಬ್ಯಾಡಗಿ. ಧನ್ಯವಾದಗಳು.